Hello Instagram family, so ನಿಮ್ಮ ಮನೆ ಮಗಳು Pushpa. So Pushpa weightless powder, Pushpa weightless malt. So ಈ ಎರಡು ಪ್ರಾಡಕ್ಟ್ನ ತುಂಬ ಜನ ತೊಗೊತಾ ಇದ್ದೀರಾ, ತುಂಬ ಜನಕ್ಕೆ ಆಸಮ್ ಆಸಮ್ ರಿಸಲ್ಟ್ ಬಂದಿದೆ. ತುಂಬ ಜನ ರಿಸಲ್ಟ್ನ ಕೂಡ ಶೇರ್ ಮಾಡ್ತಾ ಇದ್ದೀರಾ. ನನಗೆ ಏನು ಒಂದು ಕಾಲ್ಸ್ ಬರ್ತಾ ಇದೆ ಅಂತಂದರೆ, ಮೇಡಮ್ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಆಸಮ್ ಆಗಿದೆ ಮೇಡಮ್, ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ ಅಂತ. ಸೊ ನೀವು ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ನೀವು ಫೀಡ್ಬ್ಯಾಕ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದೊಂದು ರಿಸಲ್ಟು. ಸೊ ಈ Pushpa weightless powder, Pushpa weightless ಮಾಲ್ಟ್ನ ಹೇಗೆ ತೊಗೋಬೇಕು ಏನು, ಸೊ ಹೊಸ್ದಾಗಿ ನೋಡ್ತಾರೋ ಕಸ್ಟಮರ್ಸು ನನಗೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ತಾಯಿದ್ರು. ಸೊ ಈ ಒಂದು ಪುಷ್ಪ ವೆಯ್ಟ್ಲೆಸ್ ಪೌಡರ್ನ ನೀವು ಮಜ್ಜಿಗೆ ಮಜ್ಜಿಗೆ ಒಂದು ಗ್ಲಾಸ್ ಮಜ್ಜಿಗೆ ತೊಗೊಂಡು ಒಂದು ಸ್ಪೂನ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ತೊಗೋಬೇಕು. ಸೊ ಅದಾದಮೇಲೆ ಮಧ್ಯಾಹ್ನ ಬಂದು ಈ ಒಂದು ಪುಷ್ಪ ವೆಯ್ಟ್ಲೆಸ್ ಮಾಲ್ಟ್ ಮಾಲ್ಟ್ ಇದೆ ನೋಡಿ, ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ ನಿಮಗೆ. ನಿಮ್ಮ ಒಂದು ಹೊಟ್ಟೆ ಬೊಜ್ಜಾಗಲಿ, ನಿಮ್ಮ ಒಂದು ಕಾಲಲ್ಲಿರೋ ಒಂದು ಫ್ಯಾಟಲ್ಲಿ ಬೊಜ್ಜಾಗಲಿ, ನಿಮ್ಮ ಫೇಸಲ್ಲೇ ಒಂದು ಫ್ಯಾಟ್ನೆಸ್ ಆಗಲಿ, ಅದನ್ನೆಲ್ಲ ಕಟ್ ಆಫ್ ಮಾಡೋದೇ ಈ ಒಂದು ಮಾಲ್ಟ್. ಈ ಒಂದು ಮಾಲ್ಟು ನಿಮ್ಮ ಬೊಜ್ಜುನ ಮಂಜುಗೆಡ್ಡೆ ಥರ ಕರಗಿಸುತ್ತೆ. ಸೊ ಮಧ್ಯಾಹ್ನ ಈ ಮಾಲ್ಟ್ ತೊಗೊಂಡಾಗ ನಿಮ್ಮ ಬೊಜ್ಜು ಕರಗುತ್ತೆ, ಮತ್ತು ನಿಮ್ಮ ಒಂದು ವೆಯ್ಟ್ ಲಾಸ್ ಬೇಗನೆ ಆಗುತ್ತೆ, ಮತ್ತು ನಿಮ್ಮ ಒಂದು ಏನೇ ಒಂದು ಕಾಲು ನೋವಿರಲಿ, ಸುಸ್ತಿರಲಿ, ಟೈರ್ಡ್ನೆಸ್ ಇರಲಿ, ಅದೆಲ್ಲ ಹೋಗುತ್ತೆ. ಮತ್ತು ಇನ್ನೂ ಒಂದೇನು ನಮ್ಮ ಒಂದು weight loss powder, weight loss ಮಾಲ್ಟಲ್ಲಿ special ಅಂತ ಅಂದರೆ, ಈಗ ನೀವು ನನಗೆ ಕಾಲ್ ಮಾಡಿ ನೀವು ನನಗೆ ಎನ್ಕ್ವೈರೀಸ್ ಮಾಡ್ತೀರಾ ಯಾವ ಥರ ತೊಗೋಬೇಕೇನು ಅಂತ. ಸೊ ನಾನಲ್ಲಿ ನಿಮಗೆ ಡೀಟೇಲ್ಸ್ ಎಲ್ಲ ಎಲ್ಲ ಹೇಳ್ತೀನಿ. ಹೇಳಿದ್ಮೇಲೆ ನೀವು ನನಗೆ ಬುಕ್ ಮಾಡಿ ಈ ಒಂದು ಮಾಲ್ಟು ಮತ್ತು ಪೌಡರ್ನ ಎರಡನ್ನೂ ಬುಕ್ ಮಾಡಿ ತೊಗೊತೀರಾ. ತೊಗೊಂಡ್ಮೇಲೆ ನಾವು ನಿಮ್ಮ ಜೊತೆ ಇಪ್ಪತ್ತೊಂದು ದಿವಸ ವಾಟ್ಸಪ್ ಟಚಲ್ಲಿ ಇರ್ತೀವಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ಕೊಡ್ತೀವಿ ಇದ್ರ ಬಗ್ಗೆ, ಹೇಗೆ ತೊಗೋಬೇಕು ಏನು, ಸೊ ಇದಾದಮೇಲೆ ಲಂಚ್ ಹೇಗೆ ತೊಗೋಬೇಕು, ಟಿಫನ್ ಏನು ತೊಗೋಬೇಕು, ನೈಟು ಡಿನ್ನರ್ ಏನು ತೊಗೋಬೇಕು ಅಂತ. ಮತ್ತು ನಿಮಗೆ ಒಂದು ಸ್ಪೆಷಲಾಗಿ ಡಯಟ್ ಚಾರ್ಟ್ನ ರೆಡಿ ಮಾಡಿ ನಾವು ಕಳಿಸ್ಕೊಡ್ತೀವಿ. ಸೊ ಡಯಟ್ ಚಾರ್ಟಲ್ಲೇ ಯಾವ್ಯಾವ ಥರ ಫುಡ್ ತೊಗೋಬೇಕು ಏನು ಅನ್ನೋದೆಲ್ಲ ನಿಮಗೆ ಇನ್ಫಾರ್ಮೇಷನ್ ಇರುತ್ತೆ. ಮತ್ತು ಸೊ ನಿಮಗೆ ಹೇಗೆ ತೊಗೋಬೇಕು ಅನ್ನೋದು ಇನ್ಫಾರ್ಮೇಷನ್ ಎಲ್ಲ ನಾವು ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ನೀವು ನನ್ನ ನಾವು ನಿಮ್ಮ ಜೊತೆ ಇಪ್ಪತ್ತೊಂದು ದಿವಸ ವಾಟ್ಸಪ್ ಟಚ್ಚಲ್ಲಿ ಇರ್ತೀವಿ. ನೀವು ಯಾವಾಗ ಬೇಕಾದ್ರೂ ನಮ್ಗೆ ಕಾಲ್ ಮಾಡ್ಬೋದು, ಇಲ್ಲಾಂದರೆ ಒಂದು ವಾಯ್ಸ್ ನೋಟ್ ಹಾಕ್ಬೋದು ವಾಟ್ಸಪ್ಪಲ್ಲೇ, ಮೇಡಮ್ ಇದನ್ನು ಹೇಗೆ ತೊಗೋಬೇಕು ಅಂದರೆ. ಸೊ ನನ್ನ ಇನ್ಸ್ಟಾ ಫ್ಯಾಮಿಲಿ ಅವರೆಲ್ಲರಿಗೂ ಗೊತ್ತು ನಾವು ಯಾವ ಥರ ಆನ್ಸರ್ ಮಾಡ್ತೀವಿ, ಯಾವ ಥರ ಅವ್ರು ಕೋಆಪ್ರೇಟ್ ಮಾಡ್ತೀವಿ ಅಂತ. ಆಲ್ರೆಡಿ ಅದ್ರ ಬಗ್ಗೆನೂ ನನಗೆ ಕಮೆಂಟ್ ಆಗ್ತಾನೆ ಇರ್ತಾರೆ. ಸೊ ನನ್ನ ಇನ್ಸ್ಟಾ ಕುಟುಂಬದವ್ರನ್ನಂತೂ ನಾನು ದೇವ್ರ ಸಮಾನ ಅಂತಲೇ ಹೇಳ್ತೀನಿ. ಯಾಕೆಂದರೆ ಪ್ರತಿಯೊಂದು ಫೀಡ್ಬ್ಯಾಕು ನನಗೆ ಹಂಗಂಗೆ ಕಾಲ್ ಮಾಡಿ ಹೇಳ್ತಾರೆ. ಯಾಕೆಂದರೆ ನನಗೆ ಮೊನ್ನೆ ಎಲ್ಲ ಒಬ್ರು ಕಾಲ್ ಮಾಡಿದ್ರು ಹಾಸನದಿಂದ, ರೂಪಾ ಅಂತ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಿಜ ಯಾವಾಗಲೇ ಕಾಲ್ ಮಾಡಲಿ ಮೇಡಮ್, ಎಷ್ಟು ಚೆನ್ನಾಗಿ ನೀವು ನನಗೆ ಆನ್ಸರ್ ಮಾಡ್ತೀರಾ, ಎಷ್ಟು ಚೆನ್ನಾಗಿ ನೀವು ಒಂದು ವಾಯ್ಸ್ ಮೆಸೇಜ್ ಹಾಕಿದ್ರು ತಕ್ಷಣ ನನಗೆ ಒಂದು ವಾಯ್ಸ್ ನೋಟ್ ಹಾಕ್ತೀರಾ, ತುಂಬ ಖುಷಿ ಆಗುತ್ತೆ ಮೇಡಮ್. ಬೇರೆ ಎಲ್ಲೆಲ್ಲೋ ನಾವು ಪ್ರಾಡಕ್ಟ್ ತೊಗೊಂಡ್ರೆ ಎಲ್ಲೋ ಒಂದು ಕಡೆ ಪ್ರಾಡಕ್ಟ್ನ ಬುಕ್ ಮಾಡಿ ತೊಗೊತೀವಿ, ತೊಗೊಂಡ್ರು ಅವ್ರು ನಮಗೆ ಇಪ್ಪತ್ತೊಂದು ದಿವಸ ಅವ್ರು ನಮ್ಮ ಜೊತೆ ವಾಟ್ಸಪ್ ಟಚ್ಚಲ್ಲಿ ಇರಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಲ್ಲ. ಸೊ ನಿಮ್ಮ ಪ್ರಾಡಕ್ಟು ತುಂಬ ಗುಡ್ ಪ್ರಾಡಕ್ಟ್ ಮೇಡಮ್. ಅದ್ರ ಜೊತೆಗೆ ಸೊ ನೀವು ನಿಮ್ಮ ಮಗಳು ಇಬ್ಬರು ತುಂಬ ಚೆನ್ನಾಗಿ ಗೈಡ್ ಮಾಡ್ತೀರಾ, ಇದ್ರ ಬಗ್ಗೆ ಡಯಟ್ ಚಾರ್ಟ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತೀರಾ.
ಯಾವಾಗ ಏನೇ ಒಂದು ಕ್ವಶನ್ ಕೇಳಿದ್ರು ಆನ್ಸರ್ ಮಾಡ್ತೀರಾ. ಸೊ ಒಬ್ರು ಮೊನ್ನೆ ಒಂದು ನಾನು ಫ್ರೀ ಆದಾಗ ಒಂದು ಹನ್ನೊಂದು ಗಂಟೆಲಿ ಒಂದೊಂದ್ಸಲ ವಾಟ್ಸಪ್ ಚೆಕ್ ಮಾಡ್ಬೇಕು, ಹನ್ನೊಂದು ಗಂಟೆಲೂ ಕೂಡ ನಾನು ವಾಯ್ಸ್ ನೋಟ್ ಮೆಸೇಜ್ ಕಳಿಸ್ತಾನೆ ಇರ್ತೀನಿ. So thank you thank you ಅಂತ ಕಳಿಸ್ತಾರೆ. ಸೊ ಇದು ಬಂದು ನಿಂತ್ಕೊಂಡು ಬರೀ ವಿಡಿಯೋ ಮಾಡಿ ಹೇಳೋದಷ್ಟೇ ಅಲ್ಲ, ನಾವು ಹೇಳಿರೋದನ್ನೇ ಮಾಡಿ ತೋರಿಸ್ತೀವಿ. ಸೊ ಈಗ ನಾನು ನಿಮ್ಮ ಜೊತೆ ಇಪ್ಪತ್ತೊಂದು ದಿವಸ ವಾಟ್ಸಪ್ ಟಚಲ್ಲಿ ಇರ್ತೀವಿ, ಖಂಡಿತ ಅದನ್ನಿದ್ದೇ ಇರ್ತೀವಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಲೇಬೇಕಲ್ವ ನಾವು. ಸೊ ಹಾಗಾಗಿ ಯಾರೆಲ್ಲ ಪುಷ್ಪ ವೆಯ್ಟ್ಲೆಸ್ ಮಾಲ್ಟ್, ಪುಷ್ಪ ವೆಯ್ಟ್ಲೆಸ್ ಪೌಡರ್ ತೊಗೊಂತೀರೋ, ಸೊ ಧೈರ್ಯವಾಗಿ ತೊಗೋಬೋದು. ಇದು ಸೈಡ್ ಎಫೆಕ್ಟ್ ಇಲ್ಲ, ಇದು ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ಆಗಿದೆ. ಸೊ ನನ್ನ ಒಂದು ಪುಷ್ಪ weightless powder, Pushpa weightless malt, so next ಬಂದು ವಿಭಿನ್ನವಾಗಿ ಬರ್ತಾ ಇದೆ. ಸೊ ನಂದೇ ಒಂದು ಈಗ ಅಮೆಜಾನ್ ಬಾಕ್ಸಲ್ಲೇ ಯಾವ ಥರ ನೋಡಿರ್ತೀರ ಅದೇ ಥರ ನಂದೇ ಒಂದು ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿರೋ ನಂಬರ್ ಹಾಕಿ ನಾನೇ ಒಂದು ಬಾಕ್ಸ್ನ ರೆಡಿ ಮಾಡಿಸ್ತಾ ಇದ್ದೀನಿ. ಮತ್ತು ನನ್ನ ಒಂದು ಬಾಟಲ್ ಮೇಲೂ ನನ್ನ ಒಂದು ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಇದೆ. ಮತ್ತು ಪುಷ್ಪ ಈಸಿಗೋ ಅಂತ ನನ್ನ ಕಂಪ್ನಿ ಕೂಡ ರಿಜಿಸ್ಟ್ರೇಷನ್ ಮಾಡಿಸಿದ್ದೀನಿ. ಸೊ ಆ ಥರ ಬರುತ್ತೆ. ಸೊ ಯಾರಿಗೆಲ್ಲ ಪ್ರಾಡಕ್ಟ್ ಇಷ್ಟ ಆಯಿತು, ಸೊ ಫೋನ್ ನಂಬರ್ ಹಾಕಿರ್ತೀನಿ. ಸೊ ಬೇಕು ಅಂದರೆ ಬುಕ್ ಮಾಡಿ ತಗೊಳ್ಳಿ. So thank you Instagram family, thank you, thank you so much.